ಆದರೆ ಇತ್ತೀಚಿನ ಆಸಕ್ತಿದಾಯಕ ಸುದ್ದಿ ಎಂದ್ರೆ ಅನೂಪ್ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಚಿತ್ರವೊಂದನ್ನು ನಿರ್ದೇಶಿಸಲಿದ್ದಾರೆ ಎಂದು. ಈ ಚಿತ್ರದಲ್ಲಿ ಪುನೀತರ ಜೊತೆಗೆ ನಿರೂಪ್ ತೆರೆಯನ್ನ ಹಂಚಿಕೊಳ್ಳುತ್ತಿರುವುದು ನಿರ್ದೇಶಕರ ಉತ್ಸಾಹವನ್ನ ಇಮ್ಮಡಿಗೊಳಿಸಿದೆ. ಮಾರ್ಚ್ 2ರಂದು ಹುಟ್ಟುಹಬ್ಬ ಆಚರಿಸಿಕೊಂಡಿರುವ ನಿರ್ದೇಶಕ ಈ ದೊಡ್ಡ ಘೋಷಣೆಯನ್ನ ಮಾಡಲು ಸಿದ್ಧರಾಗಿದ್ದಾರೆ. ಇದು ಆಕ್ಷನ್ ಸಾಹಸಮಯ ಚಿತ್ರವಾಗಿರಲಿದೆ. ಇದು ನನಗೆ ಹೆಚ್ಚಿನ ಆಸಕ್ತಿಯನ್ನ, ಸಂತೋಷವನ್ನ ನೀಡಿದೆ. ಏಕೆಂದರೆ ನಾವಿಬ್ಬರು ಸಹೋದರರಿಗೆ ದೊಡ್ಡ ನಟನೊಂದಿಗೆ ಕೆಲಸ ಮಾಡುವ ಅವಕಾಶ ಸಿಕ್ಕಿದೆ ಎನ್ನುತ್ತಾರೆ ಅನೂಪ್ ಅವರು. ಒಂದು ಸಾಲಿನ ಕತೆ ಕೇಳುವ ಮೊದಲೇ ಪುನೀತ್ ಅವರು ತಮ್ಮ ಒಪ್ಪಿಗೆಯನ್ನ ಈ ಚಿತ್ರಕ್ಕಾಗಿ ಸೂಚಿಸಿದ್ರು. ನಾನು ರಾಜರಥದಲ್ಲಿ ಬ್ಯುಸಿ ಇರೋದ್ರಿಂದ ಈ ಕಥೆಯ ಮೇಲೆ ಕೆಲಸ ಮಾಡಲು ಸಾಧ್ಯ ಆಗಲಿಲ್ಲ. ಈಗ ಸ್ಕ್ರಿಪ್ಟ್ ಮೇಲೆ ಕೆಲಸ ಪ್ರಾರಂಭಿಸಿದ್ದೇವೆ. ನನ್ನ ಪೂರ್ವ ನಿಯೋಜಿತ ಕೆಲಸಗಳು ಮುಗಿದು ಸ್ಕ್ರಿಪ್ಟ್ ಸಂಪೂರ್ಣಗೊಂಡ ಮೇಲೆ ಚಿತ್ರೀಕರಣದ ದಿನಾಂಕ ನಿಶ್ಚಯವಾಗಲಿದೆ ಎನ್ನುತ್ತಾರೆ. ಇದು ಕಮರ್ಷಿಯಲ್ ಚಿತ್ರ ಆಗಲಿದೆ, ಜೊತೆಗೆ ಜನ ನನ್ನಿಂದ ನಿರೀಕ್ಷಿಸುವ ಚಿತ್ರ ಕೂಡ ಆಗಲಿದೆ ಎನ್ನುವ ನಿರ್ದೇಶಕ ಪುನೀತ್ ಅವರು ವಿಶ್ವ ಸಿನಿಮಾದ ಬಗ್ಗೆ ಅತಿ ಹೆಚ್ಚು ಮೆಚ್ಚುಗೆ ಇದೆ ಎಂದು ತಿಳಿದು ಆಶ್ಚರ್ಯವಾಯಿತು. ನಮ್ಮ ಮನಸ್ಥಿತಿಗಳು ಹೊಂದಾಣಿಕೆಯಾಗಿದ್ದು ಬಹಳ ಆಸಕ್ತಿದಾಯಕ. ಸಿನಿಮಾದ ಬಗ್ಗೆ ಅವರ ಅಭಿಪ್ರಾಯಗಳು ಆಪ್ತವಾದವು. ಅವರ ರಂಗಿತರಂಗ ನೋಡಿದ್ರು ಮತ್ತು ನನ್ನ ಕೆಲಸವನ್ನು ತಿಳಿದಿದ್ರು ಎಂಬ ಅಂಶ ನನ್ನ ಜೊತೆಗೆ ಕೆಲಸ ಮಾಡಿ ಅವರು ಒಪ್ಪಿರುವುದಕ್ಕೆ ಸಹಕರಿಸುತ್ತದೆ ಎನ್ನುತ್ತಾರೆ ಅನೂಪ್ ಅವರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.